ಫೈನಲ್ ಆಗಿ ಹೌಸ್ಫುಲ್ ಫೈವ್ ಸಿನಿಮಾನ ನೋಡಿದ್ದಾಯಿತು. ಬನ್ನಿ, ಸಿನಿಮಾದಲ್ಲಿ ಏನೆಲ್ಲ ಇಷ್ಟ ಆಯಿತು, ಏನೆಲ್ಲ ಕಷ್ಟ ಆಯಿತು, ಸಿನಿಮಾ ಹೇಗಿದೆ ಅಂತ ನೋಡೋಣ. ಇನ್ನು ಭಾರತೀಯ ಚಿತ್ರರಂಗದಲ್ಲಿ ಹೊಸ ಪ್ರಯೋಗ ಎಂಬಂತೆ ಈ ಚಿತ್ರಕ್ಕೆ ಎರಡು ಕ್ಲೈಮ್ಯಾಕ್ಸ್ಗಳು ಇವೆ. ಅಕ್ಕಪಕ್ಕದ ಸ್ಕ್ರೀನ್ಗಳಲ್ಲಿ ಪ್ರದರ್ಶನ ಆಗ್ತಾ ಇರುವ ಹೌಸ್ಫುಲ್ ಎ ಮತ್ತು housefull five B ಇವೆರಡರ ಕ್ಲೈಮ್ಯಾಕ್ಸ್ನಲ್ಲಿ ಆರೋಪಿ ಬೇರೆ ಬೇರೆ ಆಗಿರಬಹುದು. ಇನ್ನು ಸಿನಿಮಾದ ಕಥೆಯ ವಿಚಾರಕ್ಕೆ ಬಂದರೆ, ಯು ಕೆಯ ಏಳನೇ ಕೋಟ್ಯಾಧಿಪತಿ ಉದ್ಯಮಿ ರಂಜಿತ್ ದೋಬ್ರಿಯಾಲ್ ನೂರನೇ ಹುಟ್ಟುಹಬ್ಬವನ್ನು ಹಡಗಿನಲ್ಲಿ ಅದ್ದೂರಿಯಾಗಿ ಆಚರಿಸಲು ಹೋದ ರಂಜಿತ್ ಅದೇ ಹಡಗಿನಲ್ಲಿ ಶವವಾಗಿ ಪತ್ತೆಯಾಗ್ತಾನೆ. ಆದರೆ ಹೀಗೆ ಸಾಯುವ ಮೊದಲು ರಂಜಿತ್ ತನ್ನ ಎಲ್ಲ ಆಸ್ತಿಯನ್ನು ಮೊದಲ ಪತ್ನಿಯ ಮಗ ಜಾಲಿ ಹೆಸರಿಗೆ ಬರೆದು ಇರುತ್ತಾನೆ. ಈ ಸಮಯದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ಮೂವರು ಜಾಲಿಗಳ ಪ್ರವೇಶ ಆಗುತ್ತೆ. ಇದೇ ಸಮಯದಲ್ಲಿ ರಂಜಿತ್ನ ಎರಡನೇ ಹೆಂಡತಿ ಮಗ ನಿಜವಾದ ಜಾಲಿಯನ್ನು ಪತ್ತೆ ಹಚ್ಚಲು ಡಿ ಎನ್ ಎ ಜಾಲವನ್ನು ಎಸೆಯುತ್ತಾನೆ. ಆದರೆ ಇದರ ಬೆನ್ನಲ್ಲೇ ಆ ಡಾಕ್ಟರ್ನ ಕೊಲೆ ಡಾಕ್ಟರ್ನ ಕೂಡ ಕೊಲೆ ಮಾಡಲಾಗುತ್ತೆ. ಮುಂದೇನು ಹಡಗಿನಲ್ಲಿ ಕೊಲೆ ಮಾಡ್ತಾ ಇರೋರು ಯಾರು, ನಿಜವಾದ ಜಾಲಿ ಯಾರು ಎಂಬ ಪ್ರಶ್ನೆಗೆ ಉತ್ತರವನ್ನು ನೀವು ಚಿತ್ರಮಂದಿರದಲ್ಲಿ ನೋಡಿ ತಿಳಿದುಕೊಳ್ಳಬೇಕು. ಇನ್ನು ಸಿನಿಮಾದಲ್ಲಿ ಕಲಾವಿದರ ಪರ್ಫಾಸ್ ಪರ್ಫಾರ್ಮೆನ್ಸ್ ಹೇಗಿದೆ? ಹೌಸ್ಫುಲ್ ಫೈವ್ನಲ್ಲಿ ಒಂದು ಡಜನ್ಗಿಂತ ಹೆಚ್ಚಿನ ಕಲಾವಿದರು ಇದ್ದಾರೆ. ಆ ಪೈಕಿ ಅಕ್ಷಯ್ ಕುಮಾರ್ ಮತ್ತು ರಿತೇಶ್ ದೇಶ್ಮುಖ್ ತಮ್ಮ ಸಂಪೂರ್ಣ ಶ್ರಮವನ್ನು ಹಾಕಿದ್ದಾರೆ. ತಮ್ಮ ಅಭಿನಯದಿಂದ ಅಭಿಮಾನಿಗಳ ಹೃದಯವನ್ನು ಗೆಲ್ತಾರೆ. ಇವರನ್ನು ಹೊರತುಪಡಿಸಿದರೆ ಚಿತ್ರದಲ್ಲಿ ನೆನಪಿನಲ್ಲಿ ಉಳಿಯುವುದು ಹಿರಿಯ ಕಲಾವಿದ ನಾನಾ ಪಾಟೇಕರ್. ಚಂಕಿ ಪಾಂಡೆ ಕೂಡ ಗಮನ ಸೆಳೆಯುತ್ತಾರೆ. ಅಭಿಷೇಕ್ ಬಚ್ಚನ್ ನಗಿಸುವ ಪ್ರಯತ್ನ ಮಾಡಿದ್ದಾರೆ, ಅಲ್ಲಲ್ಲಿ ಯಶಸ್ವಿ ಆಗಿದ್ದಾರೆ. ಹಾಗಾದರೆ ಸಿನಿಮಾದ ಮೈನಸ್ ಪಾಯಿಂಟ್ ನೋಡೋದಾದರೆ, ಸಾಮಾನ್ಯವಾಗಿ ಹೌಸ್ಫುಲ್ ಫ್ರಾಂಚೈಸಿಯಲ್ಲಿ ತಾರೆಯರ ದಂಡು ಈ ಹಿಂದೆ ಇತ್ತು. ಆದರೆ ಈ ಬಾರಿ ಇಲ್ಲಿ ತುಸು ಹೆಚ್ಚೇ ಪಾತ್ರಧಾರಿಗಳನ್ನು ಸೇರಿಸಲಾಗಿದೆ. ಇದೇ ಚಿತ್ರದ ಬಹುದೊಡ್ಡ ಮೈನಸ್ ಪಾಯಿಂಟ್ ಅಂದರೆ ತಪ್ಪಾಗುವುದಿಲ್ಲ. ಒಂದು ಡಜನ್ಗಿಂತ ಹೆಚ್ಚಿನ ಕಲಾವಿದರು ಇಲ್ಲಿ ಇರುವುದರಿಂದ ನಿರ್ದೇಶಕರಿಗೆ ಯಾರ ಮೇಲೆ ಗಮನ ಕೂಡ ಸರಿಯಾಗಿ ಹರಿಸಲು ಸಾಧ್ಯವಾಗಿಲ್ಲ. ಹೌಸ್ಫುಲ್ ಮೊದಲಿನಿಂದ ಗೊಂದಲದಿಂದ ಕೂಡಿರುತ್ತಿತ್ತು. ಆ ಗೊಂದಲ ಪ್ರೇಕ್ಷಕರಿಗೆ ಕಿಕ್ ಕೊಡ್ತಾಯಿತ್ತು. ಆದರೆ ಇಲ್ಲಿ ಗೊಂದಲ ತುಸು ಹೆಚ್ಚೇ ಇದೆ. ಇನ್ನು ಸಂಭಾಷಣೆ ಕೂಡ ಈ ಬಾರಿ ಕೈ ಕೊಟ್ಟಿದೆ. ಹಲವೆಡೆ ತುಂಬಾ ಅಶ್ಲೀಲವಾದ ಸಂಭಾಷಣೆಗಳು ಇವೆ. ನಗು ಉಕ್ಕಿಸುವಲ್ಲಿ ವಿಫಲವಾಗಿದೆ. ಇನ್ನು ಖಯಾಮತ್, ಲಾಲ್ ಪರಿ ಮತ್ತು ಪುಗುಡಿ ಡ್ಯಾನ್ಸ್ ಹಾಡುಗಳು ಚೆನ್ನಾಗಿವೆ. ಆದರೆ ಕೊಲೆಯ ರಹಸ್ಯ ಬೆನ್ನತ್ತಿ ಹೊರಟಾಗ ಒಂದಾದ ಮೇಲೊಂದರಂತೆ ಬರುವ ಈ ಹಾಡುಗಳು ತುಂಬಾ ಕಿರಿಕಿರಿಗೆ ಕಾರಣ ಆಗುತ್ತವೆ. ಇನ್ನು ಸಂಜಯ್ ದತ್ ಮತ್ತು ಜಾಕಿ ಶ್ರಾಫ್ ಇಲ್ಲಿ ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಆದರೆ ಇಬ್ಬರದು ಕೂಡ ಓವರ್ ಆ್ಯಕ್ಟಿಂಗ್. ನಾಯಕಿಯರ ವಿಚಾರಕ್ಕೆ ಬಂದರೆ ಜಾಕ್ಲಿನ್ ಫರ್ನಾಂಡಿಸ್, ಸೋನಂ ಬಾಜ್ವಾ, ನರ್ಗಿಸ್ ಫಕ್ರಿ, ಸೌಂದರ್ಯ ಶರ್ಮಾ, ಚಿತ್ರಾಂಗದಾ ಸಿಂಗ್ ಅವರಿಗೆ ಈ ಸಿನಿಮಾದಲ್ಲಿ ಹೆಚ್ಚೇನು ಕೆಲಸ ಇಲ್ಲ. ಚಿತ್ರದ ಗ್ಲಾಮರ್ ಹೆಚ್ಚಿಸಲು ಮತ್ತು ಹಾಡುಗಳಿಗಷ್ಟೇ ಇವರನ್ನು ಸೀಮಿತ ಮಾಡಲಾಗಿದೆ.